ಕಜ್ಜಿದೋಣಿಯಿಂದ ಲೋಕಾಪುರಕ್ಕೆ ಏಳು ಕಿಲೋಮೀಟ್ರು ಈಗಾಗಲೇ ಕೆಲಸ ಎಲ್ಲ ಮುಗಿದಿದೆ. ಸುರಕ್ಷತಾ ಇದು ಮಾಡಿ ಅದನ್ನು ನಾವು ಇಮಿಡಿಯೇಟಾಗಿ ಇದು ಮಾಡಕ್ಕೆ ಹೋಗ್ತೀವಿ.
ಟ್ರೈನ್ ಆಪರೇಟ್ ನಾರ್ತಕ್ಕೆ ಇದು ಮಾಡಿ ಕೊಡ್ತೀನಿ ಅನ್ನೋದು.
ಎಸ್, ಇವತ್ತು ಬಾಗಲಕೋಟೆ ಕುಡಚಿ ನೂರ ನಲ್ವತ್ತೆರಡು ಕಿಲೋಮೀಟ್ರು ರಿಜಿಸ್ಟರ್ ಕಾಲೇಜು ಎಲ್ಲ ಮಾಮೂಲಿ ಇರ್ತದೆ. ಬೆಳಗಾವಿ, ಹುಬ್ಬಳ್ಳಿ, ಗದಗ, ಸೊಲ್ಲಾಪುರ ಮೂಲಕ ಸಂಪರ್ಕ. ಬಾಗಲಕೋಟೆ ಮತ್ತು ಬೆಳಗಾವಿ ಜಿಲ್ಲೆ ನೇರವಾಗಿ ರೈಲ್ವೆ ಸಂಪರ್ಕ ಇರಲಿಲ್ಲ ಇರಲಿಲ್ಲ. ಬೆಳಗಾವಿ ಜಿಲ್ಲೆಗೆ ತಲುಪುವ ಸಾರ್ವಜನಿಕರು ಗದಗದ ಮುಖ್ಯ ಮುನ್ನೂರು ಕಿಲೋಮೀಟರ್ ಹೋಗ್ಬೇಕಾಗಿತ್ತು, ಕರೆಕ್ಟಾ? ಅದು ತಪ್ಪಿಸೋದಕ್ಕೋಸ್ಕರವಾಗಿ ಇವತ್ತು ನಾವು ಬಾಗಲಕೋಟೆ ಬೆಳಗಾವಿ ಜಿಲ್ಲೆ ನೇರವಾಗಿ ಸಂಪರ್ಕಿಸುತ್ತದೆ ಯೋಜನೆಗೆ ಒಟ್ಟು ಸಾವಿರದ ಆರುನೂರ ಐವತ್ತು ಕೋಟಿ ರೂಪಾಯಿ ಐವತ್ತೈವತ್ತರಲ್ಲಿ ಜಾಗ ನಮ್ಗೆ ಇದಾಗಿದೆ. ಅಣ್ಣ ಎಲ್ಲ ಮಾಡಿಸ್ತಾ ಇದ್ದಾನೆ. ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲಿ ಮಂಜೂರಾಗಿದ್ದು ಮೂವತ್ತು ಪರ್ಸೆಂಟು ಮೂವತ್ತೈದು ಪರ್ಸೆಂಟ್ ಆಗಿದೆ. ಬಾಗಲಕೋಟೆ ಕಜ್ಜಿದೋಣಿ ಲೋಕಾಪುರ, ಇದನ್ನ ಏನು ಕಜ್ಜಿದೋಣಿ ಬಂದಿದೆ ಅದು ಲೋಕಾಪುರಕ್ಕೂ ಮಾರ್ಚಿ ಒಳಗಡೆ ನಾವು ದಾರಿ ತರ್ತೀವಿ. ಕಜ್ಜಿದೋಣಿಯಿಂದ ಲೋಕಾಪುರ ಆಗೋಯ್ತು. ಅದು ಅದಾದ ಮೇಲೆ ಲೋಕಾಪುರದಿಂದ ಯಾದವಾಡವರೆಗೆ ಇಪ್ಪತ್ತ್ಮೂರು ಕಿಲೋಮೀಟರ್ ಇಪ್ಪತ್ತೈದು ಸೆಪ್ಟೆಂಬರ್ ಒಳಗಡೆ ಮುಗಿಸ್ತೀವಿ. ಲೋಕಾಪುರದಿಂದ ಯಾದವಾಡಗೆ ಇಪ್ಪತ್ತೈದು ಕಿಲೋಮೀಟರ್ ಬರ್ತದೆ, ಅದನ್ನು ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಮುಗಿಸ್ತೀವಿ. ಇದರ ಪೂರ್ಣ ಯೋಜನೆ ಕಂಪ್ಲೀಟ್ ಮಾಡೋದಕ್ಕೆ ನಾವು ಎರಡು ಸಾವಿರದ ಇಪ್ಪತ್ತೇಳು ಮಾರ್ಚ್ ಒಳಗಡೆ ಇಡೀ ಪೂರ್ತಿ ಪ್ರಾಜೆಕ್ಟ್ ಮುಗಿಸ್ಕೊಡ್ತೀವಿ.
ಕುರ್ಚಿವರೆಗೂ.
ಹೌದು, ಇವಾಗ ಈ ಹೊಸ ಲೈನ್ಗೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನೂರೈವತ್ತು ಕೋಟಿ ರೂಪಾಯಿನ ನಿಗದಿ ಮಾಡಿದ್ದೀವಿ. ಈ ಈ ಯೋಜನೆಗೆ ನೂರೈವತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡ್ತಾ ಇದ್ದೀವಿ. ನಾನು ವಂದೇ ಭಾರತ್ ನಾನು ಬರ್ಬೇಕಾದ್ರೆ ಯೋಚನೆ ಮಾಡಿದೆ. ಕೊಪ್ಪಳದವರೆಗೂ ಇದ ನಮ್ಗೇನಾಗಿದೆ, ನಿಮ್ಮ ಇದು ನೂರ ಮೂವತ್ತೈದು ನೂರ ನಲ್ವತ್ತು ಕಿಲೋಮೀಟರ್ ವೇಗ ಬೇಕು. ನಮ್ಮಲ್ಲಿ ಇರ್ತಕ್ಕಂಥದ್ದು ನೂರು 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 ಮೇಲೆ ಹೋಗಕ್ ಆಗ್ತಾ ಇಲ್ಲ. ಪೂರ್ತಿ ಟ್ರೈನಲ್ಲೇ ಬಂದೆ. ಇದು ಚರ್ಚೆ ಶುರುವಾಗಿದೆ. ಅಣ್ಣ ಸುಮಾರು ಸಾರಿ ನಮ್ಗೆ ಹೇಳ್ತಾ ಇದ್ದಾರೆ, ಇದಕ್ಕೊಂದು ರೂಪ ಕೊಡೋದಕ್ಕೆ ಮಾಡೋದ್ರ ಜೊತೆಯಲ್ಲಿ ನಾವು ಲೈನನ್ನು ಕೂಡ ನಾವು ಇದು ಮಾಡಬೇಕಾಗಿದೆ. ಅದನ್ನ ಮಾಡಿದ ಮೇಲೆ ಅದನ್ನ ಯಾವ ರೀತಿ ಮಾಡ್ಬೇಕು ಅಂತ ಯೋಚನೆ ಮಾಡ್ತೀವಿ. Thank you.
Sir, ನಿನ್ನೆ ಸರ್ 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 ನಿನ್ನೆ ಹೊಸಪೇಟೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ.
ಬಜೆಟ್ನಲ್ಲಿ ರಾಜ್ಯಕ್ಕೆ ಏನಾರ ಹೊಸ ಯೋಜನೆ ಘೋಷಣೆ ಆಗಲಿವೆ?
ಪ್ಯಾಸೆಂಜರ್ ಟ್ರೈನ್ ಓಡಿಸ್ಬೇಕು ಅಂತ ಬೇಡಿಕೆ.
ಇವಾಗ ಮಾರ್ಚಿ ಒಳಗಡೆ ಎಲ್ಲವನ್ನು ಮುಗಿಸಿ ಪ್ಯಾಸೆಂಜರ್ ಟ್ರೈನು ಬೆಳಿಗ್ಗೆ ಒಂದು ಸಾಯಂಕಾಲ ಒಂದು ಬಿಡೋದಕ್ಕೂ ಕೂಡ ಗೂಡ್ಸ್ ಟ್ರೈನ್ ಬರ್ತಾ ಇದೆ. ಅದನ್ನ ಪ್ಯಾಸೆಂಜರ್ ಟ್ರೈನು ಕೂಡ ಲೋಕಾಪುರದ ಆದ್ಮೇಲೆ ಅದಕ್ಕೊಂದು ರೂಪ ಕೊಡ್ತೀವಿ. ಪಾರ್ಲಿಮೆಂಟ್ನಲ್ಲಿ ಏನು ಇಪ್ಪತ್ತೊಂಬತ್ತರಿಂದ ಶುರು ಆಗ್ತದೆ. ನಾನು ಅಣ್ಣ ಕುತ್ಕೊಂಡು ಮಾತಾಡಿ ಅದಕ್ಕೊಂದು ದಾರಿ ಕೊಡ್ತೀವಿ.
ಸರ್, ಲೋಕಾಪುರ ಧಾರವಾಡ ಸರ್ ಎಲ್ಲ ನಿಮ್ ಸಲುವಾಗಿ ಜನರ ಬೇಡಿಕೆ ಇದೆ ಅಲ್ಲ ಸರ್.
ಒಂದ್ ನಿಮಿಷ ತಾಳು. ಎಲ್ಲಾರ್ದು ಬೇಡಿಕೆ ಕಣಪ್ಪ, ಐವತ್ತು ವರ್ಷ ನೂರು ವರ್ಷದ ಬೇಡಿಕೆ. ಬೇಡಿಕೆಯನ್ನ ಹಂತ ಹಂತವಾಗಿ ಪೂರೈಸ್ತಕ್ಕಂಥ ಅದಕ್ಕಿಂತ ಹೆಚ್ಚಾಗಿ ರಾಷ್ಟ್ರದ ಪ್ರಧಾನಮಂತ್ರಿಗಳು ಹಳ್ಳಿಗಾಡಿನಲ್ಲಿ ಇರ್ತಕ್ಕಂಥ ಸಾಮಾನ್ಯ ಜನರಿಗೆ ಇದರ ಅವಶ್ಯಕತೆ ಇದೆ ಅಂತ ಅರ್ಥ ಮಾಡಿಕೊಂಡು ಹೊಸ ಅನೇಕ ನೂರಾರು ಲೈನ್ಗಳನ್ನು ಮಾಡ್ತಾ ಇದ್ದೀವಿ. ಇಪ್ ಇಪ್ ಹನ್ನೊಂದು ಯೋಜನೆಗಳಿಗೆ ಇಪ್ಪತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ನಾವೀಗಾಗಲೇ ವಿನಿಯೋಗ ಮಾಡಿದ್ದೀವಿ. ಅದು ಯಾವ್ಯಾವ್ದು ಅನ್ನೋದು ನಾನು ಅನೌನ್ಸ್ ಮಾಡಿದ್ದೀನಿ. ನನಗೆ ತಿಳಿದ ಮಟ್ಟಿಗೆ ಈ ಭಾಗಕ್ಕೆ ಹೊಸ ಮನ್ವಂತರ ಪ್ರಾರಂಭ ಆಗ್ತದೆ.
ವಂದೇ ಭಾರತ್.